ವಿಶ್ವ Champion Throphy ನಡೀತಾ ಇದೆ. ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾ ಬಾಂಗ್ಲಾದೇಶವನ್ನು ಸೋಲಿಸುವ ಮೂಲಕ ಗೆಲುವಿನೊಂದಿಗೆ ಶುಭಾರಂಭ ಮಾಡಿದೆ. ಸದ್ಯ ಪ್ರತಿಯೊಬ್ಬ ಭಾರತೀಯ ಕ್ರಿಕೆಟ್ ಪ್ರಿಯರು ಕಾಯ್ತಿರೋದು ನಾಳೆಯ ಪಂದ್ಯಕ್ಕಾಗಿ. ನಾಳೆ ದುಬೈ ಸ್ಟೇಡಿಯಂನಲ್ಲಿ ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಯ ಎರಡನೇ ಪಂದ್ಯವನ್ನು ಭಾರತ ಆಡಲಿದೆ. ಮೊದಲ ಪಂದ್ಯದಲ್ಲಿ ಗೆಲುವಿನ ಮೂಲಕ ಅದೇ ಹುಮ್ಮಸ್ಸಿನಲ್ಲಿ ಭಾರತ ಇದ್ರೆ, ಇತ್ತ ಮೊದಲ ಪಂದ್ಯದ ಸೋಲಿನಲ್ಲಿ ಪಾಕಿಸ್ತಾನ ಇದೆ. ಹೀಗಾಗಿ ನಾಳೆಯ ಪಂದ್ಯ ತುಂಬಾನೇ ಕುತೂಹಲದಿಂದ ಕೂಡಿದೆ. ಬದ್ಧ ವೈರಿಗಳ ನಡುವೆ ಕಾದಾಟ ನಡೆಯುತ್ತಿದ್ದು, ಹೀಗಾಗಿ ಪಂದ್ಯದ ಮೇಲೆ ನಿರೀಕ್ಷೆಗಳು ಹೆಚ್ಚಾಗೇ ಇದೆ. ಈಗಾಗಲೇ ಮ್ಯಾಚ್ ವಿಚಾರವಾಗಿ ಸೋಲು ಗೆಲುವಿನ ಲೆಕ್ಕಾಚಾರಗಳು ಸಹ ನಡೀತಾ ಇದೆ. ಸದ್ಯ ಟೀಮ್ ಇಂಡಿಯಾ ಹಾಟ್ ಫೇವರೇಟ್ ಆಗಿದ್ದು, ನಾಳೆಯ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಪಾಕ್ ವಿರುದ್ಧ ಗೆದ್ದು ಬೀಗಲಿದೆ ಅನ್ನೋ ವಿಶ್ವಾಸದಲ್ಲಿ ಫ್ಯಾನ್ಸ್ಗಳು ಇದ್ದಾರೆ. ಆದ್ರೆ ಇದೀಗ ಬಾಬಾ ಒಬ್ಬರ ಭವಿಷ್ಯ ಕೇಳಿದ ಕ್ರಿಕೆಟ್ ಫ್ಯಾನ್ಸ್ ಫುಲ್ ಶಾಕ್ ಆಗಿದ್ದಾರೆ. ಈ ಬಾರಿ ಪಾಕ್ ಭಾರತ ನಡುವಿನ ಪಂದ್ಯದಲ್ಲಿ ಯಾರು ಗೆಲ್ಲಲಿದ್ದಾರೆ ಅನ್ನೋ ವಿಚಾರವಾಗಿ ಈ ಬಾಬಾ ಶಾಕಿಂಗ್ ಭವಿಷ್ಯ ನೀಡಿದ್ದಾರೆ. ಹೌದು, ಈ ಬಾರಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾ ಪಾಕಿಸ್ತಾನದ ವಿರುದ್ಧ ಸೋಲನ್ನು ಕಾಣಲಿದೆ ಅನ್ನೋ ಭವಿಷ್ಯವನ್ನ ನುಡಿದಿದ್ದಾರೆ. ಈ ರೀತಿ ಭವಿಷ್ಯ ನುಡಿದಿರೋದು ಈ ಬಾರಿ ಮಹಾಕುಂಭಮೇಳದಲ್ಲಿ IIT Baba ಅಂತಾನೆ ಖ್ಯಾತಿ ಪಡೆದಿರುವಂತಹ ಅಭಯ್ ಸಿಂಗ್. ಹೌದು, ಇತ್ತೀಚಿನ ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿರೋ IIT Baba ವಿಶ್ವ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮ್ಯಾಚ್ ರಿಸಲ್ಟ್ ಏನಾಗಲಿದೆ ಅನ್ನೋ ಪ್ರಶ್ನೆಗೆ ಈ IIT Baba Pakistan ತಂಡ ಗೆಲ್ಲಲಿದೆ ಅನ್ನೋ ಭವಿಷ್ಯವನ್ನ ನುಡಿದಿದ್ದಾರೆ. IIT ಬಾಬರ ಈ ವಿಡಿಯೋ ವೈರಲ್ ಆಗುತ್ತಿದ್ದು, ನಾನು ಈ ಹಿಂದೆ ಹೇಳಿದ್ದೇನೆ ಭಾರತ ಈ ಬಾರಿ ಗೆಲ್ಲುವುದಿಲ್ಲ ಅಂತ. ಈಗಲೂ ನಾನು ಅದನ್ನೇ ಹೇಳುತ್ತೇನೆ, ಈ ಬಾರಿ ಭಾರತ ಗೆಲ್ಲುವುದಿಲ್ಲ. ದೇವರು ದೊಡ್ಡವನೋ ನೀವು ದೊಡ್ಡವರೋ ಅನ್ನೋ ಪ್ರಶ್ನೆಯನ್ನ ಬಾಬಾ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಇದೀಗ ಮ್ಯಾಚ್ ಟೈಮ್ನಲ್ಲಿ ಸಖತ್ ವೈರಲ್ ಆಗುತ್ತಿದ್ದು, ಬಾಬಾ ಭವಿಷ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತರಹೇವಾರಿ ಕಮೆಂಟ್ಗಳು ಬರೋದಕ್ಕೆ ಶುರುವಾಗಿದೆ. ಸದ್ಯ ಭಾರತದಲ್ಲಿ ಯಾವ ರೀತಿಯಲ್ಲಿ ಸುದ್ದಿಯಲ್ಲಿ ಇರಬೇಕು ಅನ್ನೋದನ್ನು IIT ಬಾಬಾಗೆ ಚೆನ್ನಾಗಿ ಅರ್ಥವಾಗಿದೆ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ರೆ, ಇನ್ನು ಕೆಲವರು ಅತಿಯಾಗಿ ಓದಿಕೊಂಡ್ರೆ ಈ ರೀತಿಯೆಲ್ಲ ಆಗಲಿದೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಇನ್ನು ಕೆಲವರು ಇವರು ಕರ್ಮದಲ್ಲಿ ನಂಬಿಕೆ ಇಟ್ಟಿದ್ದಾರೆ, ನಾವು ರೋಹಿತ್ ಶರ್ಮಾ ಮೇಲೆ ನಂಬಿಕೆ ಇಟ್ಟಿದ್ದೇವೆ ಅಂತ ಕಾಲೆಳೆಯುತ್ತಿದ್ದಾರೆ. ಸದ್ಯ ಬಾಬಾ ಅವರ ಭವಿಷ್ಯದ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡಿಂಗ್ ನಲ್ಲಿ ಇದ್ದು, ನಾಳೆಯ ಪಂದ್ಯದಲ್ಲಿ ರಿಸಲ್ಟ್ ಏನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಈ IIT Baba ಅಂತ ಖ್ಯಾತಿಯಾಗಿರೋ ಈ ಬಾಬಾ ಬಾಂಬೆಯ ಐಐಟಿಯಲ್ಲಿ ಪದವಿ ಪಡೆದಿದ್ದು, ಕೆನಡಾದಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಆನಂತರ ಲೌಕಿಕ ಬದುಕಿನ ನಂಟು ಸಾಕು ಎಂದು ನಾಗಸಾಧು ಆಗಿದ್ದಾರೆ. ಇವರ ಅಸಲಿ ಹೆಸರು ಅಭಯ್ ಸಿಂಗ್ ಆಗಿದ್ದು, ಸದ್ಯ ಮಹಾಕುಂಭ ಮೇಳದಲ್ಲಿ IIT Baba ಅಂತಲೇ ಜಗತ್ತಿಗೆ ಪ್ರಸಿದ್ಧಿಯಾಗಿದ್ದಾರೆ. ನಿಮ್ಮ ಪ್ರಕಾರ ಭಾರತ ಪಾಕಿಸ್ತಾನ ಪಂದ್ಯದಲ್ಲಿ IIT Baba ಹೇಳಿದ ರೀತಿಯಲ್ಲಿ ಮ್ಯಾಚ್ ಫಲಿತಾಂಶ ಬರಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.